ಹಾಯ್, ಯಾವೂರು?
ನಾನಿರೋದು ಕಾರವಾರ.
ಬ್ಯಾಂಗ್ಳೂರಾ? ನಿಮ್ಮ ಹೆಸರು?
ಪಿಂಕಿ.
ವಾ, ಪಿಂಕಿ. ಎಲ್ಲ ಪಿಂಕ್ ಪಿಂಕ್ ಆಗೇ ಇದೆಯಾ ಇಲ್ಲ ಏನು?
ಹ್ಮ್ ಎಲ್ಲ ಪಿಂಕ್ ಪಿಂಕ್ ಆಗಿದೆ.
ಓ ಓ ಟ್ಯಾಟೂ ಟ್ಯಾಟೂ ಇದೆ. ಏನು ಟ್ಯಾಟೂ ಅದು?
ಪಿಂಕಿ ಅಂತ.
ತೋರಿಸಿ ನೋಡೋಣ ಟ್ಯಾಟೂ.
ನನ್ಗೆ ಇಲ್ಲೊಂದು ಮಚ್ಚೆ ಆಗಿದೆ.
ಏನಿದೆ?
ಎದೆ ಮೇ- ಎದೆ ಮೇಲೆ.
ಎದೆ ಮೇಲೆ ಏನಿದೆ?
ಏನು?
ಎದೆ ಮೇಲೆ ಏನಿದೆ?
ಎದೆ ಮೇಲೆ ಗುಳ್ಳೆ ಆಗಿದೆ ಒಂದು.
ಓ, ಯಾವ ಕಲರ್ದು? ಬ್ರೌನ್ ಕಲರ್ದಾ ಗುಳ್ಳೆ?
ಏನು?
ಬ್ರೌನ್ ಕಲರ್ ಗುಳ್ಳೆ ಆಗಿದೆಯಾ?
ಹೌದು.
ಬ್ರೌನ್ ಕಲರ್ ಗುಳ್ಳೆ ಆಗಿದೆಯಾ? ಓ,
ಹ್ಮ್.
ಎಲ್ಲಿ ಕಾಣಿಸ್ತಿಲ್ಲ?
ನೋಡಿ.
ಇಲ್ಲವೇ ಇಲ್ಲ ನಿಮಗೆ?
ಏನು?
ಏನೂ ಇಲ್ಲ.
ನೀವೆಲ್ಲಿರೋದು?
ನಾನು ಭೂಮಿ ಮೇಲೆ ಆಕಾಶದ ಕೆಳಗಡೆ.
ಏನು?
ಭೂಮಿ ಮೇಲೆ ಆಕಾಶದ ಕೆಳಗಡೆ.
ಹೌದಾ?
ಹೇಳಿ ಮತ್ತೆ ಇನ್ನೇನು?
ಮತ್ತೆ
ಹೇಳಬೇಕು ನೀವೇ.
ಹೇಳಿ ಏನಾದ್ರು.
ನೀವು ಹೇಳಿ, ನಾವು ಕೇಳ್ತೀವಿ.
ಏನು?
ನೀವು ಹೇಳಿದ್ರೆ ನಾವು ಕೇಳ್ತೀವಿ ಅಂದೆ.
ಹೌದಾ?
ನೀವು ಫಿಲ್ಟರ್ ಹಾಕೋತಾರ ನಿಮ್ಮ ಮಾಸ್ಕ್ ಮೇಲೆಲ್ಲ ಬರ್ತಿದೆ.
ನೀವು ಮಾಡ್ದೆ ನಾ ನೀನ್ ಮಾಡ್ದೆ ನಾನು ಹಾಸ್ಕೊಂತೀನಿ.
ನಾನೆಲ್ಲ ಮಾಡಲ್ಲ, ನಾನು ತುಂಬ ಒಳ್ಳೆ ಹುಡುಗ, ನಾನು ಮಾಡಲ್ಲ.
ಹೌದಾ?
ಹಾಂ, ಮತ್ತೆ ಇನ್ನೇನು ಸಮಾಚಾರ ಪಿಂಕಿ?
ಹ್ಮ್. ಏನು?
ಮತ್ತೆ ಇನ್ನೇನು ಸಮಾಚಾರ ಪಿಂಕಿ ಅಂದೆ.
ಹೇಳಿ ಏನಾದ್ರು.
ನಿಮ್ದೇನಾದರೂ ಇನ್ಸ್ಟಾಗ್ರಾಮ್ I D ಇದೆಯಾ?
ಏನು?
ನಿಮ್ಮದು ಇನ್ಸ್ಟಾಗ್ರಾಮ್ I D ಇದೆಯಾ ಅಂದೆ.
ಏನು?
ಹ್ಮ್. ಓ, ತುಂಬ ಉದ್ದುದ್ದ ಬಿಟ್ಬಿಟ್ಟಿದ್ದೀರಾ ಬೆರಳ.
ಹ್ಮ್, ನನ್ಗೆ ಉದ್ದುದೇ ಇಷ್ಟ, ಗಿಡ್ಡದ ಇಷ್ಟ ಆಗಲ್ಲ.
ಯಾವ ಥರ ಉದ್ದ ನೋಡ್ತಾ ಇದ್ದೀರಾ ನೀವು?
ಯಾವಾಗ ಉದ್ದುದೇ ಹಾಕೊಬೇಕಲ್ವಾ?
ಉದ್ದುದ್ದದೇ ಹಾಕೋತೀರಾ?
ಹೌದು.
ಓ ಶಿಟ್. ಯಾವ ಥರ ಉದ್ದ ಹಾಕೋತೀರಾ ನೀವು?
ಏನು?
ಯಾವ ಥರದ ಉದ್ದ ಹಾಕೋತೀರಾ ಅಂದೆ.
ಅರ್ಥ ಆಗ್ತಿಲ್ಲ.
ನಿಮ್ಮ ಫೇಸ್ ತೋರಿಸ್ಬೇಕಲ್ವಾ? ನಿಮ್ಮ ಫೇಸ್ ತೋರಿಸಿ ನೋಡೋಣ.
ಹ್ಮ್.
ನಾನು ಕೇಳಿದ ಫೇಸು ಬೇರೆ ಅಲ್ಲ.
ಫೇಸ್ ಕಾಣಿಸ್ತಾ ಇದೆಯಲ್ವಾ?
ಆಮೇಲೆ ಆ್ಯಕ್ಚುಲಿ ತುಂಬ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ.
ಚಿಕ್ಕದೇ ಇರೋದು ನಂದು, ದೊಡ್ಡದಿರಲ್ಲ.
ಹೌದಾ? ಯಾಕೆ, ಎಂತಕ್ಕೆ ಚಿಕ್ಕದಿದೆ?
ಚೆನ್ನಾಗಿರುತ್ತೆ ಟೈಟ್ ಆಗಿ.
ಚಿಕ್ಕದಿದ್ರೇನಾ?
ಬೊಟ್ಟು.
ಯಾರು ಹೇಳಿದ್ದು?
ಏನು?
ಯಾರು ಹೇಳಿದ್ದು ಚಿಕ್ಕದಿದ್ರೆ ಚೆನ್ನಾಗಿರುತ್ತೆ ಅಂತ?
ಅದು ಹಾಗೆ ಸುಮ್ಮನೆ.
ಅದು ಕೈ ತುಂಬ ಸಿಗಬೇಕು.
ಏನು?
ಕೈ ತುಂಬ ಸಿಗಬೇಕು ಜುಟ್ಟು ಅಂದೆ.
ಹ್ಮ್, ಹೌದಾ?
ಹ್ಮ್.
ಚೆನ್ನಾಗಿ ತಗೊಂತೀನಿ ನಮ್ಮ ಬಾಯಲ್ಲಿ ಕುಳುಪಿನ.
No comments.